Hi guys, welcome to our channel Ashu Admires. ನಾವು ಸಂಜೆ ನಾಲ್ಕು ಗಂಟೆಗೆ ಫ್ರೆಶ್ ಅಪ್ ಆಗಿಬಿಟ್ಟು ರಾಯರ ದರ್ಶನಕ್ಕೆ ಅಂತ ಹೋಗ್ತಾಯಿದ್ವಿ. ಹಾಗೆ ನನಗೆ ಒಂದು ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು, ಏನಾದರೂ ತಿನ್ನಿಸಿ ಅಂತ ನಮ್ಮ ಮನೆಯವ್ರಿಗೆ ಕೇಳಿದೆ. ಅವರು ಹೋಟೆಲ್ಗೆ ಸೀದಾ ಕರ್ಕೊಂಡು ಬಂದುಬಿಟ್ರು. ಇದು ಹೋಟೆಲ್ ಬಂದುಬಿಟ್ಟು ಶ್ರೀ ಉಡುಪಿ ಕೃಷ್ಣ ಹೋಟೆಲ್ ಅಂತ ಹೆಸರು. ನನಗೆ ಮಸಾಲೆ ದೋಸೆ ಆರ್ಡ್ರ್ ಮಾಡಿಕೊಂಡೆ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಆದರೆ ಕಾಸ್ಟ್ ಕೇಳಿದರೆ ನೀವೇ ಆಶ್ಚರ್ಯ ಪಡ್ತೀರಾ. ಈ ಮಸಾಲೆ ದೋಸೆಗೆ ಬಂದುಬಿಟ್ಟು ಸೆವೆಂಟಿ ರುಪೀಸು. ಟೇಸ್ಟ್ ಮಾತ್ರ ಮಸ್ತಾಗಿದೆ, ಆದರೆ ಕಾಸ್ಟ್ ಮಾತ್ರ ಜಾಸ್ತಿ ಇದೆ. ಇನ್ನೇನು ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ತಿನ್ಕೊಂಡು ಬಂದ್ವಿ. ಹಾಗೆ ನಾವು ರಾಯರ ದರ್ಶನ ಮಾಡೋದಕ್ಕೆ ಅಂತ ಅಲ್ಲಿಂದ ಹೊರಟ್ವಿ. ನೋಡಿ, ಇದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಯಾವ ಥರ ಇದೆ ಅಂತ ವ್ಯೂ ನೋಡಿ. ಸಂಜೆ ವ್ಯೂ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ನನಗಂತೂ ಈ ಪ್ಲೇಸು ತುಂಬಾ ಪೀಸ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಏಕೆಂದರೆ ಎಲ್ಲರೂ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು, ಆರಾಮಾಗಿ ಮಾತಾಡಿಕೊಂಡು. ಹಾಗೆ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನಾವು ಹಾಗೆ ರಾಯರ ದರ್ಶನಕ್ಕೆ ಅಂತ ಒಳಗಡೆ ಹೋದ್ವಿ. ನಾವು ನಾಲ್ಕು ಗಂಟೆಗೆ ಬಂದಿದ್ವಿ. ಆಚೆ ಒಂದು ಅವರ್ ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ನಂತರ ಒಳಗಡೆ ಬಂದ್ವಿ. ರಾಯರ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಅದಾದಮೇಲೆ ಇಲ್ಲಿ ರಥೋತ್ಸವ ನಡೆಯುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ನಾವು ರಥೋತ್ಸವಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ. ನಮ್ಮ ಮನೆಯವರು ಫುಲ್ಲು ಧ್ಯಾನದಲ್ಲಿ ಮುಳುಗೋಗಿದ್ದಾರೆ ನೋಡಿ. ಹಾಗೆ ಈ ರಥೋತ್ಸವ ಪ್ರತಿದಿನ ನಡೆಯುತ್ತೋ ಏನೋ ಗೊತ್ತಿಲ್ಲ, ಆದರೆ ಕಾರ್ತಿಕ ಮಾಸದ ದಿನ ನಾವು ಹೋಗಿರೋದ್ರಿಂದ ಈ ರಥೋತ್ಸವ ನೋಡೋದಕ್ಕೆ ಅವಕಾಶ ಆಯಿತು ಅಂತಲೇ ಹೇಳ್ಬೋದು. ಇದು ಮೂರು ರೀತಿಯ ರಥೋತ್ಸವ ನಡೆಯುತ್ತೆ. ಇದು ಒಂದು ಮೊದಲನೇದು ಆನೆ ಮೇಲೆ ಮಾಡುವಂಥ ರಥೋತ್ಸವ. ನನಗೆ ಅನಿಸಿದ್ದು ಬೆಳಗ್ಗೆ ಇಷ್ಟೊಂದು ಜನ ಇರಲಿಲ್ಲ, ಆದರೆ ಸಂಜೆ ಟೈಮು ರಥೋತ್ಸವ ಸಮಯದಲ್ಲಿ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರಲ್ಲ, ಅಪ್ಪ ಇಷ್ಟೊಂದು ಜನ ಬರ್ತಾರೆ ಇಲ್ಲಿಗೆ ಅಂತ ನೋಡಿ ನನಗೇನೆ ಆಶ್ಚರ್ಯ ಆಯಿತು. ಯಾಕೆ ಅಂದರೆ ಗುರುವಾರ ದಿನ ವಾರ ದಿನ ಇಷ್ಟೊಂದು ಜನ ಸೇರ್ತಾರೆ ಅಂದರೆ ಒಂದು ಲೆಕ್ಕ, ಆದರೆ ವಾರ ಇಲ್ಲದೆ ಇರೋ ದಿನವೂ ಇಷ್ಟೊಂದು ಜನ ಸೇರ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಇನ್ನೊಂದು ರಥನೂ ಬಂತು. ಇದು ಮರದಿಂದ ಮಾಡಿರುವಂಥ ರಥ. ಇದರಲ್ಲಿ ಇದ್ರ ಇದನ್ನು ಸಹ ಜನರೆಲ್ಲ ಎಳ್ಕೊಂಡು ಬಂದರು. ಹಾಗೆ ನಾವು ಅಲ್ಲಿಂದ ಮುಂದೆ ಬಂದ್ವಿ. ಅಲ್ಲೂ ಇಲ್ಲಿ ನೋಡ್ಬೋದು ನೀವು, ಮೂರು ರಥಗಳು ಇಲ್ಲೇ ಕಾಣಿಸ್ತವೆ. ಒಂದು ಬೆಳ್ಳಿ ರಥ, ಮರದ್ದು, ಹಾಗೆ ಗೋಲ್ಡ್ ರಥ. ಒಂದು ರಥದಿಂದ ಇನ್ನೊಂದು ರಥಕ್ಕೆ ದೇವರ ಮೂರ್ತಿನ ಶಿಫ್ಟ್ ಮಾಡಿಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಅದನ್ನು ಒಂದು ರೌಂಡು ಸುತ್ತರಿಸ್ತಾರೆ.
ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ಯಾಕೆಂದರೆ ಮೂರು ರಥಗಳು ಒಂದೇ ಸಮಯದಲ್ಲಿ ನೋಡಬೇಕು ಅಂದರೆ ಎಷ್ಟೊಂದು ಖುಷಿಯಾಗುತ್ತೆ ಅಲ್ವಾ. ನಿಮಗೇನಾದರೂ ಗೊತ್ತಿದ್ದರೆ ಈ ರಥೋತ್ಸವ ರಥೋತ್ಸವದ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ. ಇದು ಪ್ರತಿದಿನ ನಡೆಯುತ್ತಾ ಅಥವಾ ವಿಶೇಷ ದಿನಗಳಲ್ಲಿ ಮಾತ್ರ ನಡೆಯುತ್ತಾ ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಹಾಗೆ ನಾವು ರಥೋತ್ಸವ ಎಲ್ಲ ನೋಡ್ಕೊಂಡ್ಬಿಟ್ಟು ರಾಯರ ಪ್ರಸಾದ ಸವಿಯೋದಕ್ಕೆ ಅಂತ ಹೊರಟಿದ್ವಿ. ಹಾಗೆ ಇಲ್ಲಿ ನೀವೇನಾದರೂ ಸ್ವ ಇಚ್ಛೆಯಿಂದ ಬಂದು ರಾಯರ ಪ್ರಸಾದನ ಕಟ್ಬೋದು, ಪ್ಯಾಕಿಂಗ್ ಮಾಡ್ಬೋದು ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ. ಹಾಗೆ ನಮ್ಮ ಮನೆಯವರು ರೆಡಿಯಾಗಿರುವಂಥ ಪ್ರಸಾದನ ಒಳಗಡೆ ತಂದಿಡೋದಕ್ಕೆ ಅಂತ ಹೋದರು. ಇದು ರಾಯರನ್ನೇ ಕರೆಸ್ಕೊಂಡ್ರೋ ಏನೋ ಗೊತ್ತಿಲ್ಲ, ಅವರ ಸೇವೆ ಮಾಡೋದಕ್ಕೆ ಅವ್ರು ಹೋಗ್ಬಿಟ್ಟು ಎತ್ತಿಟ್ಟು ಬಂದರು. ಹಾಗೆ ನಾವು ಪ್ರಸಾದ ಸವಿಯೋದಕ್ಕೆ ಅಂತ ಒಳಗಡೆ ಬಂದ್ವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾವು ಸಂಜೆ ರಾಯರ ಪ್ರಸಾದ ಸ್ವೀಕಾರ ಮಾಡೋಕ್ಕೆ ಹೋದಾಗ ಬಿಸಿಬೇಳೆಭಾತು ಹಾಗೆ ಮೊಸರು ಮೊಸರನ್ನ ಕೊಟ್ಟರು. ನಾವು ಅದನ್ನು ತಿನ್ಕೊಂಡ್ಬಿಟ್ಟು ಆಚೆ ಬಂದ್ವಿ. ನೋಡಿ ಎಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ನೈಟ್ ವ್ಯೂ ರಾಘವೇಂದ್ರ ಸ್ವಾಮಿಯ ಮಠ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು, ಅಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇತ್ತು. ನನಗಂತೂ ಅಲ್ಲಿಂದ ಹೋಗೋದಕ್ಕೆ ಮನಸ್ಸಿರಲಿಲ್ಲ, ಅಷ್ಟೊಂದು ಸಮಯ ಇಲ್ಲೇ ಕಳೆದಿದ್ದೇವೆ. ಅಲ್ಲಿಂದ ಆಚೆ ಬಂದರೆ ಒಂದು ಸುಂದರವಾದ ದೃಶ್ಯನೇ ನೋಡ್ಬೋದು. ಏನಪ್ಪ ಅಂದರೆ ರಾಮ ಬಿಲ್ ಹಿಡ್ಕೊಂಡು ನಿಂತಿರೋದು, ಹಾಗೆ ರಾಯರು ಇರುವಂಥ ಮೂರ್ತಿನ ನೋಡ್ಬೋದು. ನೋಡಿ ಎಷ್ಟೊಂದು ಮುದ್ದಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ನಾವು ಅಲ್ಲಿಂದ ಸೀದಾ ಬಂದಿದ್ದು ಹೋಟೆಲ್ಗೆ. ನಮ್ಮ ಮನೆಯವರು ನಾರ್ತ್ ಇಂಡಿಯನ್ ಫುಡ್ನ ತರಿಸಿದ್ರು. ನೋಡಿ ಈ ಥರ ಇದೆ ಪ್ಲೇಟ್ ಬಂದುಬಿಟ್ಟು, ತುಂಬಾ ವೆರೈಟೀಸ್ ಪಲ್ಯಗಳು ಹಾಗೆ ರೋಟಿ ಅದೆಲ್ಲ ಇತ್ತು. ಅದಾದಮೇಲೆ ನಾನು ಇಡ್ಲಿ ಸಾಂಬಾರು ತರಿಸ್ಕೊಂಡೆ. ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾವು ಸೀದಾ ಹೋಗಿದ್ದು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಅದ ಹಾಗೆ ಇದು ನಮ್ಮ ಎರಡನೇ ದಿನ ಮಂತ್ರಾಲಯದಲ್ಲಿ. ನಾವು ಫ್ರೆಶ್ ಅಪ್ ಆಗಿಬಿಟ್ಟು ರೂಮೆಲ್ಲ ಚೆಕ್ಔಟ್ ಮಾಡಿಬಿಟ್ಟು ಸೀದಾ ಬಂದಿದ್ದು ರಾಯರ ಮಠಕ್ಕೆ. ಅಲ್ಲಿಂದ ನಾವು ಕೆಲವೊಂದು ಪ್ಲೇಸ್ಗಳನ್ನ ನೋಡೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ಈ ರೂಮ್ಗಳನ್ನ ಎಲ್ಲಿಡೋದು ಅಂತ ಪ್ರಶ್ನೆ ನಮಗೆ ಕಾಡ್ತಾ ಇತ್ತು. ಯಾಕೆ ಅಂದರೆ ರೂಮ್ ಬೇರೆ ಚೆಕ್ಔಟ್ ಮಾಡಿದ್ದೀವಿ, ಯಾಕೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಇದ್ದಿದ್ದು ನಮಗೆ ರೂಮು. ಹಾಗಾಗಿ ನಾವು ಚೆಕ್ಔಟ್ ಮಾಡಬೇಕಾಯಿತು. ಚೆಕ್ಔಟ್ ಮಾಡಿಬಿಟ್ಟು ನಮ್ಮ ಬ್ಯಾಗ್ಗಳನ್ನ ಇಲ್ಲಿ ಕ್ಲಾಕ್ ರೂಮಲ್ಲಿ ಇಡೋಣ ಅಂತ ಬಂದ್ವಿ. ಏನಪ್ಪ ಟ್ವಿಸ್ಟು ಅಂದರೆ ಒಂದು ಬ್ಯಾಗಿಗೆ ಹಂಡ್ರೆಡ್ ರುಪೀಸ್ ಹೇಳಿದರು, ನಾವು ಇಬ್ಬರು ಇರೋದ್ರಿಂದ ಟೂ ಹಂಡ್ರೆಡ್ ಹೇಳಿದರು.
ನಾವು ಬ್ಯಾಗ್ನ ಅಲ್ಲೇ ಇಡಲಿಲ್ಲ. ನೀವು ಸ್ಟೇ ಸಹ ಆಗ್ಬೋದು, ಟ್ವೆಂಟಿ ಫೋರ್ ಅವರ್ಸು ಇರುತ್ತೆ. ಹಾಗೆ ನೀವು ಬ್ಯಾಗ್ನ ಲಾಕರಲ್ಲಿ ಸಹ ಇಡ್ಬೋದು. ಹಂಡ್ರೆಡ್ ರುಪೀಸ್ ಪರ್ ಮ್ಯಾನ್ ಅಂತ ಹೇಳ್ಬೋದು. ಹಾಗೆ ನಾವು ಅಲ್ಲಿಂದ ಬಂದು ಟಿಫನ್ ಮಾಡ್ತಾಯಿದ್ದೀವಿ. ಇಡ್ಲಿ ವಡೆ ಹಾಗೆ ಮಸಾಲೆ ದೋಸೆನ ತೊಗೊಂಡಿದ್ವಿ. ತಿಂಡಿನ ತಿಂದ್ಕೊಂಡು ಪ್ಲೇಸ್ಗಳನ್ನ ನೋಡೋದಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ಹಾಗೆ ನೋಡಿ, ಇವಾಗ ನಾವು ಆಟೋದಲ್ಲಿ ಕೂತ್ಕೊಂಡಿದ್ದೀವಿ. ಆಟೋಗಳಲ್ಲೇ ಕರ್ಕೊಂಡು ಹೋಗೋದು. ಇಪ್ಪತ್ತೈದು ಕಿಲೋಮೀಟ್ರಷ್ಟು ಡಿಸ್ಟೆನ್ಸಲ್ಲಿ ಈ ಪ್ಲೇಸ್ಗಳಿದ್ದಾವೆ. ನಾವು ಮೊದಲು ಹೋಗಿದ್ದು ಅಭಯ ಆಂಜನೇಯ ಟೆಂಪಲಿಗೆ. ಇದು ಬಂದುಬಿಟ್ಟು ಮೂವತ್ತ್ಮೂರು ಅಡಿ ಇರುವಂಥ ಒಂದು ಏಕಶಿಲಾ ಕಲ್ಲಿನಿಂದ ಕೆತ್ತಲಾಗಿರುವ ಆಂಜನೇಯ ಟೆಂಪಲ್ ಅಂತಲೇ ಹೇಳ್ಬೋದು. ನಾವು ಅಲ್ಲಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟು ಹೋಗಿದ್ದ ಪ್ಲೇಸ್ ಬಂದುಬಿಟ್ಟು ಪಂಚಮುಖಿ ಆಂಜನೇಯ ಟೆಂಪಲ್ಲಿಗೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ರಾಘವೇಂದ್ರ ಸ್ವಾಮಿಗಳು ಮಠಕ್ಕೆ ತೆರಳುವ ಮೊದಲು ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ಧ್ಯಾನ ಮಾಡ್ತಾ ಇದ್ರಂತೆ. ಹಾಗಾಗಿ ಅವರ ಧ್ಯಾನಕ್ಕೆ ಒಲಿದ ಆಂಜನೇಯ ಪಂಚಮುಖಿ ಆಂಜನೇಯ ದರ್ಶನ ಕೊಡ್ತಾನಂತೆ. ಹಾಗಾಗಿ ಈ ಆಂಜನೇಯ ದೇವಸ್ಥಾನ ತುಂಬ ಪ್ರಸಿದ್ಧವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪಂಚಮುಖ ಆಂಜನೇಯ ಅಂದರೆ ವರಹ, ಗರುಡ, ನರಸಿಂಹ, ಯಹಗ್ರೀವ, ಹನುಮಂತನಿಂದ ಕೂಡಿರುವಂತಹ ಪಂಚಮುಖಗಳೊಂದಿಗೆ ರಾಘವೇಂದ್ರ ಸ್ವಾಮಿಗೆ ದರ್ಶನ ಕೊಡ್ತಾನೆ ಅಥವಾ ಪ್ರತ್ಯಕ್ಷನಾದನು ಅಂತ ಹೇಳ್ತಾರೆ. ಹಾಗೆ ನೀವು ಇಲ್ಲಿ ನೋಡ್ಬೋದು ಆಂಜನೇಯನ ಪಾದನ. ಹಾಗೆ ನಾವು ಅಲ್ಲಿಂದ ಒಳಗಡೆ ಹೋದ್ವಿ. ಒಳಗಡೆ ಹೋಗ್ಬಿಟ್ಟು ದರ್ಶನ ತಗೊಂಡ್ವಿ ಇಲ್ಲಿ. ಹಾಗೆ ಆಚೆ ಬಂದು ನೋಡಿದರೆ ಪಂಚಮುಖಿ ಆಂಜನೇಯ ಟೆಂಪಲ್ಲು ಈ ಥರ ಕಾಣಿಸುತ್ತೆ ನೋಡಿ. ಹಾಗೆ ಅಲ್ಲಿಂದ ಹಿಂಭಾಗದಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರುವಂಥ ಜಾಗ ಇದೆ ಅಂತ ಹೇಳಿದರು. ಹಾಗಾಗಿ ನಾವು ಅಲ್ಲೇ ನೋಡೋದಕ್ಕೆ ಅಂತ ಹೋದ್ವಿ. ನೋಡಿ, ಇದು ಆಂಜನೇಯ ಬಳಸಿರುವಂಥ ಹಾಸಿಗೆ ದಿಂಬು ಅಂತ ಹೇಳ್ತಾರೆ. ಹಾಗೆ ಅಲ್ಲಿಂದ ಮುಂದೆ ಹೋದರೆ ಲಕ್ಷ್ಮೀ ದೇವರನ್ನ ನೋಡ್ಬೋದು. ಇದು ಬಂಡೆಗಳ ಮಧ್ಯೆ ಇರುವಂತಹ ಲಕ್ಷ್ಮೀ ಮೂರ್ತಿಯನ್ನು ನೀವು ನೋಡ್ಬೋದು. ತುಂಬಾ ಅದ್ಭುತ ಅನಿಸುತ್ತೆ, ಅಷ್ಟೊಂದು ಸುಂದರವಾಗಿರುವಂಥ ಲಕ್ಷ್ಮೀ ಮೂರ್ತಿನ ನೀವು ಇಲ್ಲಿ ನೋಡ್ಬೋದು. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಆಶೀರ್ವಾದ ತಗೊಳ್ಳಿ ನೀವು ಸಹ. ಹಾಗೆ ಅಲ್ಲಿಂದ ನಾವು ರಿಟರ್ನ್ ಬರುವಾಗ ಈ ಥರ ಬಂಡೆಗಳನ್ನ ನೋಡಿದ್ವಿ. ಎಷ್ಟು ದೊಡ್ಡ ದೊಡ್ಡದಾಗಿರುವಂಥ ಬಂಡೆಗಳಿದ್ದಾವೆ ಅಂದರೆ ಯಾರೋ ಜೋಡಿಸಿದ್ದಾರೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅನ್ನೋ ರೀತಿಯಲ್ಲಿ ಇದ್ದಾವೆ. ಅದಾದಮೇಲೆ ನಾವು ನೆಕ್ಸ್ಟು ಹೋಗಿದ್ದು ಬಿಚ್ಚಾಲೆಗೆ.
ನೋಡಿ, ಬಿಚ್ಚಾಲೆ ಈ ಥರ ಇದೆ. ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ಬಿಚ್ಚಾಲಯದಲ್ಲಿ ಕೆಲವು ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮಿಗಳು ಹಾಗೆ ತಮ್ಮ ಶಿಷ್ಯರೊಂದಿಗೆ ಕೆಲವು ವರ್ಷಗಳ ಕಾಲ ಇಲ್ಲಿ ವಾಸವಾಗಿದ್ರು ಅಂತಲೇ ಹೇಳ್ತಾರೆ. ಹಾಗಾಗಿ ಗುರು ರಾಘವೇಂದ್ರ ಅವರು ಜೀವ ಸಮಾಧಿಯಾದ ನಂತರ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು ಬಿಚ್ಚಾಲಯದಿಂದ ಮಂತ್ರಾಲಯಕ್ಕೆ ಭೇಟಿ ನೀಡೋದಕ್ಕಾಗಲ್ಲ, ಅವರಿಗೆ ತುಂಬಾ ಕಷ್ಟ ಆಗುತ್ತಂತೆ ಭೇಟಿ ನೀಡೋದಕ್ಕೆ. ಆದ ಕಾರಣ ರಾಯರು ಅಪ್ಪಣ್ಣಾಚಾರ್ಯರವರ ಕನಸಿನಲ್ಲಿ ಬಂದುಬಿಟ್ಟು ತನಗಾಗಿ ಒಂದು ಸರಳವಾದ ಬೃಂದಾವನವನ್ನು ನಿರ್ಮಿಸಲು ಕೇಳ್ಕೊಳ್ತಾರಂತೆ. ಆವಾಗ ಅಪ್ಪಣ್ಣಾಚಾರ್ಯರು ಇರೋ ಅಪ್ಪಣ್ಣಾಚಾರ್ಯರು ಅವರ ಶಿಷ್ಯರೊಂದಿಗೆ ರಾಘವೇಂದ್ರ ಸ್ವಾಮಿಗಳ ಭಕ್ತರ ಸಹಾಯ ಪಡೆದು ಬಿಚ್ಚಾಲಯದಲ್ಲಿ ಒಂದು ಬೃಂದಾವನವನ್ನು ಸ್ಥಾಪಿಸ್ತಾರಂತೆ. ಆ ಬೃಂದಾವನವನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ಮುಂದೆ ಹೋದರೆ ಬಿಚ್ಚಾಳಮ್ಮನ ದೇವಸ್ಥಾನವೂ ಸಹ ನೀವು ಈ ಈ ಸ್ಥಳದಲ್ಲಿ ನೋಡ್ಬೋದು. ನೋಡಿ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇದು ಬಿಚ್ಚಾಳಮ್ಮನ ದೇವಸ್ಥಾನ. ಈ ದೇವಸ್ಥಾನವನ್ನು ಬಾಳೆಹಣ್ಣು ಹಾಗೆ ಬೆಲ್ಲದಿಂದ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದೇ ನೋಡಿ ಅಪ್ಪಣ್ಣಾಚಾರ್ಯರು ನಿರ್ಮಿಸಿರುವಂತಹ ಏಕಶಿಲಾ ಬೃಂದಾವನ. ಅದ ನಂತರ ನಾವು ತುಂಗಭದ್ರಾ ನದಿನ ನೋಡ್ತಾ ಇದ್ವಿ. ನೀರಂತೂ ತುಂಬಾ ಚೆನ್ನಾಗಿ ಹರಿತಾ ಇತ್ತು. ಅಲ್ಲಿ ಇಳಿಯೋದಕ್ಕೆ ಅವಕಾಶ ಇಲ್ಲ, ಯಾಕೆ ಅಂದರೆ ಮೊಸಳೆ ಮೊಸಳೆಗಳಿವೆ ಎಚ್ಚರಿಕೆ ಅಂತ ಬರೆದಿದ್ದಾರೆ. ಹಾಗಾಗಿ ಯಾರಿಗೂ ಅಲ್ಲಿ ಇಳಿಯೋದಕ್ಕೆ ಅವಕಾಶ ಇಲ್ಲ. ಹಾಗೆ ನಾವು ರಾಘವೇಂದ್ರ ಸ್ವಾಮಿಗಳು ವಾಸಿಸಿರುವಂತಹ ಸ್ಥ ಸ್ಥಳನ ನೋಡ್ತಾ ಇದ್ವಿ. ಅವರು ಬಳಸಿರುವಂತಹ ರುಬ್ಬಕಲ್ಲು, ಜಪದ ಕಟ್ಟಿ, ಭಿಕ್ಷಾಲಯ, ಹಾಗೆ ಅವರು ಧ್ಯಾನ ಮಾಡಿರೋದು ಪ್ಲೇಸ್ಗಳನ್ನೆಲ್ಲ ನಾವು ನೋಡಿದ್ವಿ ಅಲ್ಲಿ. ಹಾಗೆ ಅಲ್ಲಿಂದ ನಾವು ಮುಂದೆ ಬಂದಿದ್ದು ಅಪ್ಪಣ್ಣಾಚಾರ್ಯರವರ ಮನೆಗೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಧ್ಯಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಅವರ ಹಾಗೆ ನೀವು ಅಲ್ಲಿ ಕೆಲವೊಂದು ಹಳೆಯ ಫೋಟೋಗಳನ್ನು, ಮೂರ್ತಿಗಳನ್ನು, ಹಾಗೆ ನಾಗರಕಲ್ಲು ಎಲ್ಲನೂ ಇಲ್ಲಿ ನೋಡ್ಬೋದು. ಇದು ಅಪ್ಪಣ್ಣಾಚಾರ್ಯವರ ಮನೆ. ಹಾಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಧ್ಯಾನ ಮಾಡ್ತಾ ಇರುವಂಥ ಸ್ಥಳನೂ ಸಹ ಇಲ್ಲಿ ನೋಡ್ಬೋದು. ಇಲ್ಲಿ ಹಣ ಹಾಕಿದಾರಲ್ಲ, ಅದೇ ಧ್ಯಾನ ಮಾಡ್ತಾ ಇರೋ ಸ್ಥಳ. ಹಾಗೆ ನಾವು ಅಲ್ಲಿಂದ ರಿಟರ್ನ್ ಆದ್ವಿ. ಒಂದೂವರೆ ಆಗಿತ್ತು. ರಿಟರ್ನ್ ಬರೋ ಅಷ್ಟೊತ್ತಿಗೆ ಊಟ ಮಾಡಿಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ಹೋಗುವಾಗ ನಮಗೆ ಈ ದೃಶ್ಯ ಕಾಣಿಸ್ತು. ಇದು ಒಂದು ದರ್ಶನ್ ಫಿಲಮಲ್ಲಿ ಇರುವಂಥ ಸೀನ್ ನೋಡಿದಾಗ ಆಯಿತು. ಅಷ್ಟೊಂದು ಗೋವುಗಳು ಹೋಗ್ತಾ ಇದ್ವು ನೋಡಿ.
ನಾವು ಬಿಚ್ಚಾಲೆಯಲ್ಲಿ ಗೋಶಾಲೆಯನ್ನು ನೋಡ್ಬೋದು. ಹಾಗೆ ಇಲ್ಲೇ ನಮಗೆ ರೋಡಲ್ಲೇ ಗೋಗಳ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟೊಂದು ಇದ್ದಾವೆ. ನಾವು ಅದನ್ನೆಲ್ಲ ನೋಡಿಕೊಂಡು ಸೀದಾ ರೈಲ್ವೆ ಸ್ಟೇಷನಿಗೆ ಬಂದ್ವಿ.
ಆ್ಯಕ್ಚುಲಿ ರಿಯಲ್ ಮ್ಯಾಟ್ರು ಏನಪ್ಪ ಅಂದರೆ, Bilaspur to Yelahanka festival special ಟ್ರೈನಿಗೆ ನಾವು ಬುಕ್ ಮಾಡಿದ್ದು ರಿಟರ್ನ್ ಹೋಗೋಕ್ಕೆ. ಅದು ಎಂಟು ಗಂಟೆ ಎಂಟೂವರೆಗೆ ಇತ್ತು. ಬಟ್ಟು ಇದು ಬಂದಿದ್ದು ಸೆವೆನ್ ಅವರ್ಸು ಲೇಟಾಗಿ. ಹಾಗಾಗಿ ನಮಗೆ ನಾಲ್ಕು ಗಂಟೆಗೆ ಬಂತು. ಹಾಗಾಗಿ ನಾವು ಎಲ್ಲ ಪ್ಲೇಸ್ಗಳನ್ನ ಕವರ್ ಮಾಡೋದಕ್ಕಾಯಿತು. ಇದು ಏನಪ್ಪ ಅಂದರೆ, ನೈಟು ಹತ್ತು ಗಂಟೆಗೆ ಬೆಂಗಳೂರಿಗೆ ಬಂತು. ಫೋರ್ ಅವರ್ಸಲ್ಲೇ ಪಿಕಪ್ ಮಾಡಿದೆ. ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಬಟ್ಟು ಈ ಟ್ರೈನಿಗೆ ಮಾತ್ರ ಬುಕ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೆಲವರು ರಿಟರ್ನ್ ಬರೋಕ್ಕೆ ಬೇಗನೆ ಏನಾದರೂ ಕೆಲಸ ಇತ್ತು ಅಂದರೆ ರಿಟರ್ನ್ ಬರೋಕ್ಕಾಗಲ್ಲ. ಯಾಕೆಂದರೆ ಇದಕ್ಕೆ ಟೈಮಿಂಗ್ಸೇ ಇಲ್ಲ. ಅದಕ್ಕೆ ಫೆಸ್ಟಿವಲ್ ಸ್ಪೆಷಲ್ ಟ್ರೈನ್ ಅಂತ ಹೇಳ್ತಾರೆ. ಈ ಟ್ರೈನಿಗೆ ಮಾತ್ರ ಬುಕ್ ಮಾಡಬೇಡಿ.
ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗಿ ಬರೋದಕ್ಕೆ ನಮಗೆ ಎಷ್ಟಾಯಿತು ಕಾಸ್ಟು ಮೂರು ಸಾವಿರದ ಏಳ್ನೂರು ರೂಪಾಯಿ. ನಾವು ಸ್ಲೀಪರ್ ಕೋಚ್ನ ಬುಕ್ ಮಾಡಿದ್ದು, ಹಾಗಾಗಿ ಸಾವಿರದ ಐನೂರ ಐವತ್ತು ರೂಪಾಯಿ ಬಿತ್ತು. ಒಬ್ಬರಿಗೆ ನಾನ್ನೂರ ಇಪ್ಪತ್ತೈದು ರೂಪಾಯಿ, ಹಾಗೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ರಿಟರ್ನ್ ಬರೋದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಒಬ್ಬರಿಗೆ, ಹಾಗೆ ಏಳ್ನೂರು ರೂಪಾಯಿ ಆಯಿತು. ಹಾಗೆ ರೂಮ್ಸಿಗೆ ಸಾವಿರದ ಐನೂರು ರೂಪಾಯಿ ಆಯಿತು. ಊಟ ತಿಂಡಿಗೆಲ್ಲ ಸೇರಿ ಒಂದು ಆರುನೂರು ರೂಪಾಯಿ ಆಯಿತು. ಹಾಗೆ ಆಟೋ ಚಾರ್ಜಸ್ ಎಲ್ಲ ಸೇರಿ ಒಂದು ಇನ್ನೂರು ರೂಪಾಯಿ ಆಯಿತು. ಟೋಟಲು ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಯಿತು. ಆದರೆ ರಿಟರ್ನ್ ಬರೋ ಟ್ರೈನು ಯಲಹಂಕ ಲಾಸ್ಟು, ಹಾಗಾಗಿ ನೋಡಿಕೊಂಡು ಬುಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.